ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ, ಕಿಟ್ಟಿ ಪಾರ್ಟಿ ಆಗ್ಬಿಡುತ್ತೆ ಇದು.
ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಶುರು ಆಯ್ತು. ನನ್ನ ಹಸ್ಬೆಂಡ್ ಹೇಳೋರು, ನಿಂಗೆ ತುಂಬಾ ನೆಗೆಟಿವಿಟಿ ಇದೆ, ತುಂಬಾ ನೆಗೆಟಿವಿಟಿ ಇದೆ ಅಂತ ಅನ್ಕೊಂಡು. ಅಂದ್ರೆ ಇಲ್ಲಿ ಬಂದ ಮೇಲೆ ನಾನು ಒಂದ್ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್ ಅಂದ್ರೆ.
ಅಕ್ಕಿನ ಜರಡಿ ಹಿಡಿಬೇಕಾದ್ರೆ ಕಸ ಕಡ್ಡಿ ಎಲ್ಲ ಬಿದ್ದೋಗ್ಬಿಡುತ್ತೆ, ಒಳ್ಳೆ ಶುದ್ಧವಾಗಿರೋದು ಮಾತ್ರ ಉಳಿಯುತ್ತೆ ಅಂತ.
ತ್ವಂ ಜಂಬನೀ ಮೋಹಿನಿ ಚ.
ಹಾಗಂತ ನಾವು ವಯಸ್ಸಾದವ್ರ ತರ ಸುಮ್ಮನೆ ಎಣ್ಣೆ ಹಚ್ಕೊಂಡ್ಬಿಟ್ಟು ನಾವು ದೇವ್ರದ್ ಮಾಡ್ತಿದೀವಪ್ಪ, ನಾವು ಅಲಂಕಾರ ಮಾಡ್ಕೋಬಾರ್ದು. ನೋ,
ನಾನು ಇಲ್ಲಿ ಎಂಟು ಎಂಟು ಒಂಬತ್ತು ವರ್ಷದಿಂದ ಈ ಬಿ- ತಂಡದಲ್ಲಿದ್ದೀನಿ.
ನಾನು ನನ್ನ ಸಮಯನ ನಿಮಗ್ ಕೊಡ್ತಾ ಇರ್ಬೇಕಾದ್ರೆ ನೀವು ನಿಮ್ ಸಮಯನೂ ನನಗೆ ಕೊಡ್ಬೇಕಲ್ವಾ?
ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ.
ನಂಗೆ ಡಿಸಿಪ್ಲಿನ್ ಅಂದ್ರೆ ತುಂಬಾ ಇಷ್ಟ. ನಾನು ಬೇಸಿಕಲಿ ಟೀಚರು. ನನಗೆ ಅದು ಸಣ್ಣದೇ ಇರ್ಬೋದು, ಏನೀಗ ತಕ್ಷಣ ರಿಪ್ಲೈ ಮಾಡ್ಬಿಡ್ಬೇಕಾ, ಏನಾಗತ್ತೆ ಆಮೇಲೆ ಮಾಡಿದ್ರೆ ಅಂತಾರೆ. ಅದು ಡಿಸಿಪ್ಲಿನ್ ಅಂತ ನಾನು ಕರಿತೀನಿ. ಶುದ್ಧತೆ ಯಾವಾಗಿರ್ಬೇಕು? ಬರೀ ಆಡಂಬರಕ್ಕೋಸ್ಕರ ಪೂಜೆ ಮಾಡಬಾರ್ದು. ಅವ್ರಿಗೇನ್ ಅನ್ಸುತ್ತೆ, ಅಯ್ಯೋ ನಾವು ದಿನ ಯಾಕೆ ಹಿಂಗ್ ಮಾಡಬಾರ್ದು, ಇವತ್ತೊಂದ್ ದಿವಸ ಯಾಕೆ ನಾವು ಹಿಂಗ್ ಮಾಡಿದ್ವಿ, ಅದು ಆ ಒಂದು ಭಾವನೆ ಅವರಲ್ಲಿ ನಾವು ತರಕ್ಕೆ ಪ್ರಯತ್ನ ಮಾಡ್ತಿರೋದು.
ಅಮ್ಮ, ನಿಮ್ಮ ಕಿರುಪರಿಚಯ ಮಾಡಿಸ್ತಾ ಆ, ಯಾವ್ಯಾವ ಪಾರಾಯಣಗಳನ್ನು ನೀವು ಈ ತಂಡದ ಮೂಲಕ ದೇವರಿಗೆ ಅರ್ಪಿಸ್ತೀರಾ ಅನ್ನೋದೊಂದು ತಿಳಿಸ್ಕೊಡ್ಬೇಕು.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಸಹನಾ ಉಮಾಪತಿ ಭಟ್ ಅಂತ. ನಾನು ಕೋಣನಕುಂಟೆಯಿಂದ ಬಂದಿರೋದು. ನಮ್ದು ಶ್ರೀ ಶಕ್ತಿ ಪಾರಾಯಣ ಅಂದ್ರೆ ನಂದೊಂದು ಸ್ವಲ್ಪ ಪರಿಚಯ ಮಾಡ್ಕೊಡ್ತೀನಿ. ಅಂದ್ರೆ ನಾನು ಹೇಗೆ ಸೇರ್ಕೊಂಡೆ ತಂಡಕ್ಕೆ ಅಂತ ಹೇಳ್ತೀನಿ. ಮುಂಚೆ ನಾನು ಅಂದ್ರೆ ಕೆಲಸ ಮಾಡ್ತಾ ಇದ್ದೆ, ಅಂದ್ರೆ ನೆಟ್ವರ್ಕಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದೆ ಮುಂಚೆ ನಾನು. ಅದೆಲ್ಲ ಮಾಡದ್ಮೇಲೆ ಮಗ ಮಕ್ಕಳೆಲ್ಲ ದೊಡ್ಡವರಾದ್ರು. ಈಗ ಏನಾದ್ರೂ ಒಂಚೂರು ಟೈಮ್ ಟೈಮ್ ಪಾಸ್ ಹೇಗ್ ಮಾಡ್ತಿದ್ವಿ ಅಂದ್ರೆ ಕಿಟ್ಟಿಗೆ ಹೋಗ್ತಾ ಇದ್ವಿ, ಕ್ಲಬ್ಗಳಿಗೆ ಸೇರ್ಕೊಂಡಿದ್ವಿ, ಅಲ್ಲಿ ಹೋಗೋದು, ಎಂಜಾಯ್ ಮಾಡೋದು, ಮತ್ತೆ ಇದ್ ಮಾಡೋದು, ಬರ್ತಾ ಇರ್ತೀವಿ ಅಷ್ಟೇನೆ. ಬಟ್ ಇದೆಲ್ಲ ಸುಮ್ನೆ ಒಂದೊಂದ್ ಸ್ವಲ್ಪ ದಿವಸ ಆದ್ಮೇಲೆ ಇದು ಬೋರ್ ಹೊಡಿಯಕ್ ಶುರು ಆಯ್ತು. ಬರೀ ಇದೆ ಹೋಗೋದು, ಮಾತಾಡೋದು, ಮತ್ತೆ ಇದ್ ಮಾಡೋದು.
ಅಂದ್ರೆ ಸೇರ್ಕೊಂಡಿದ್ರಿ ನೀವು ಕಿಟ್ಟಿ ಪಾರ್ಟಿ?
ನಾವು ಮುಂಚೆ ಅಂದ್ರೆ ಈಗ ನಾನು ನೆಟ್ವರ್ಕಿಂಗ್ ಬಿಸ್ನೆಸ್ ಮಾಡ್ತಾ ಇದ್ದೆ ಒಂದ್ ಸ್ವಲ್ಪ ದಿವಸ. ಅದು ಆಮೇಲೆ ಮಾವ ಬಂದ್ರು ನಂಗೆ ನೋಡ್ಕೊಳಕ್. ಅವ್ರು ಬೆಡ್ ರಿಡನ್, ಅವ್ರ ಕೈ, ಅವರು ತೊಂಬತ್ತು ವರ್ಷದವ್ರು, ಅವ್ರಿಗಂದ್ರೆ ಎಲ್ಲಾನು ಮಾಡ್ಬೇಕಿತ್ತು ಅವ್ರಿಗೆ. ಸೊ ಅವಾಗ ಆ ಬಿಸ್ನೆಸ್ ಮಾಡಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದನ್ನ ಬಿಟ್ಬಿಟ್ಟು ಮತ್ತೆ ಇನ್ನೇನ್ ಮಾಡೋದು ಸುಮ್ನೆ. ಆಮೇಲೆ ಕೋವಿಡ್ಗಿಂತ ಮುಂಚೆ ಮಾವ ಹೋಗ್ಬಿಟ್ರು. ಮಾವ ಹೋದ್ಮೇಲೆ ಮತ್ತೀಗ ಬಿಸ್ನೆಸ್ ಮಾಡಕ್ ಒಂದ್ಸತಿ ಬಿಟ್ಮೇಲೆ ಮತ್ತೆ ಅದು ಇಂಟ್ರೆಸ್ಟ್ ಇರ್ಲಿಲ್ಲ ಮಾಡಕ್ಕೆ ಅಂತ ಅಂದ್ಬಿಟ್ಟು. ಅವಾಗ ಏನ್ ಮಾಡ್ಕೊಂಡೆ, ಟೈಮ್ ಪಾಸ್ ಮಾಡ್ಬೇಕು, ಮಕ್ಳೆಲ್ಲ ದೊಡ್ಡವ್ರು, ಕಾಲೇಜ್ಗೆ ಹೋಗ್ಬಿಡ್ತಾ ಇದ್ರು, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಟೈಮ್ ಪಾಸ್ ಮಾಡೋದು ಅಂತಂದಾಗ ಅವಾಗ ಕಿಟ್ಟಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಕಿಟ್ಟಿ ಪಾರ್ಟಿ ಮಾಡ್ತಾ ಇದ್ವಿ, ಕ್ಲಬ್ಗಳಿಗೆ ಹೋಗ್ತಾ ಇದ್ವಿ, ಎಂಜಾಯ್ ಮಾಡ್ತಾ ಇದ್ವಿ. ಬಟ್ ಏನಾಯ್ತು, ಒಂದ್ ಸ್ವಲ್ಪ ದಿವಸಕ್ಕೆ ಅದು ಬೋರ್ ಹೊಡಿಯಕ್ ಶುರು ಆಯ್ತು. ಇದೇನಾ ಲೈಫು, ಬೇಡ ಇದು ನಮ್ಗೆ, ಇನ್ನೇನಾದ್ರೂ ನಾವು ಏನಾದ್ರೂ ಬೇರೆ ಮಾಡ್ಬೇಕು. ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ಅಂದ್ಲು, ಇದೆಲ್ಲ ಬೇಡ ಕಣೆ, ನಾವು ಏನಕ್ಕಾದ್ರೂ ಆಧ್ಯಾತ್ಮ ಕಡೆಗೆ ಹೋಗೋಣ ಒಂದ್ ಸ್ವಲ್ಪ, ಸಾಕು ಇವಾಗ ಇದೆಲ್ಲ ಎಂಜಾಯ್ಮೆಂಟ್ ಸಾಕು ಅಂತ ಅನ್ಕೊಂಡು. ಅವಾಗ ಅಂದ್ಲವಳು, ಬಟ್ ಇದು ಮಿರಾಕಿಲ್ ಅಂತಲ್ಲ, ನಾನಾಗ್ ನಾನೇ ಹುಡ್ಕೊಂಡು ಹೋದೆ ಇದನ್ನ. ನಂಗೆ ಈ ತರದ್ ಬೇಕು, ಒಂದ್ ಪಾರಾಯಣದ ತಂಡ ಬೇಕು ಅಂದಾಗ ಬಾ ನಿಂಗೆ ಹೇಳ್ ಹೇಳ್ತೀನಿ ಅಂತಂದ್ರು. ಸರಿ ಫೋನ್ ಮಾಡಿದೆ ರೂಪಕ್ಕನ. ರೂಪಕ್ಕ ಏನಂದ್ರು, ಇಲ್ಲ ಕಣೋ ಮಗಳು ಬಂದಿದ್ದಾಳೆ, ನಂಗೆ ಒಂದ್ ತಿಂಗಳಾದ್ಮೇಲೆ ನೀನ್ ಕಾಲ್ ಮಾಡು ಅಂತಂದ್ರು. ಅಯ್ಯೋ ಇನ್ನೂ ಒಂದ್ ತಿಂಗಳು ಕಾಯ್ಬೇಕಾ? ಅದೇ ಹೇಳೋದು, ನಮ್ಗೊಂದ್ಸತಿ ಅಷ್ಟ್ ಬೇಗ ಸಿಕ್ಕಲ್ಲ, ದೇವ್ರು ಅಷ್ಟ್ ಬೇಗ ಸಿಕ್ಕದಿಲ್ಲ, ಪರೀಕ್ಷೆ ಮಾಡಿ ಮಾಡಿ ತಗೊಂತಾನೆ ಅಂತ ಹೇಳ್ತಾರಲ್ಲ, ಆ ತರ ನಮ್ಗೆ.
ಹೌದು, ತುಂಬಾನೇ ಪರೀಕ್ಷೆ ಇರುತ್ತೆ.
ಮತ್ತೊಂದ್ ಪರೀಕ್ಷೆ ತುಂಬಾ ಮಾಡ್ತಾನೆ.
ಹೌದು.
ಆಮೇಲೆ ಒಂದ್ ದಿವಸ ಇದೇ ತರ ಕುತ್ಕೊಂಡಿದ್ದೆ, ರೂಪಕ್ಕನೇ ಫೋನ್ ಮಾಡ್ಬಿಟ್ರು. ಎಷ್ಟು ಖುಷಿ ಆಯ್ತು ಅಂದ್ರೆ, ಸಹನಾ ಅಂತಂದ್ರು, ನೀನೇನಾ ಸಹನಾ ಅಂದ್ರು. ಹೌದು ಅಕ್ಕ ಅಂತಂದೆ. ಸರಿ ನೀವ್ ಎಷ್ಟ್ ಜನ ಇದ್ದೀರಾ ಫ್ರೆಂಡ್ಸು ಅಂತ, ನಾವು ಮೂರ್ನಾಲ್ಕು ಜನ ಇದೀವಿ ಅಕ್ಕ, ನಾವು ಮೂರ್ನಾಲ್ಕು ಜನಕ್ಕೂ ಇಂಟ್ರೆಸ್ಟ್ ಇದೆ ನಾವು ಬಂದ್ ಕಲೀಲಿಕ್ಕೆ ಅಂತಂದ್ರು. ಸರಿ ಬರ್ತೀರಾ ನೀವು ಮಂಗಳವಾರ ಅಂತಂದ್ರು. ಎಷ್ಟ್ ಗಂಟೆಗೆ ಬರ್ಬೇಕು ಅಂತ, ಸಾಯಂಕಾಲ ನಾಲ್ಕು ಗಂಟೆಗೆ ಬನ್ನಿ ನೀವು ಅಂತಂದ್ರು. ಸರಿ ಹೋದ್ವಿ ನಾವು ನಾಲ್ಕು ಜನನು. ಅಷ್ಟೊತ್ತಿಗೆನೆ ರೂಪಕ್ಕ ಎಲ್ಲಿದ್ದೀರಾ, ನಿಮ್ಗೆ ಅಡ್ರೆಸ್ ಸಿಕ್ತಾ ಇಲ್ಲ, ಏನಾದ್ರು ನಾನು ಬರ್ಬೇಕಾ ಅಲ್ಲಿ ಪಿಕ್ ಮಾಡಕ್ಕೆ ಅಂತಾನು ಕೇಳಿದ್ರು. ಇಲ್ಲಕ್ಕ ಈ ತರ ನೀವು ಹೇಳಿ ನಾವು ಬರ್ತೀವಿ ಅಂತಂದ್ರೆ. ಬಟ್ ಅವನು ಆಟೋದವ್ನು ಎಲ್ಲೆಲ್ಲೋಗಿ ತಗೊಂಡ್ ಹೊರ್ಟೋದ. ಆಮೇಲೆ ಮತ್ತೆ ರೂಪಕ್ಕ ಅಲ್ಲಿ ನಿಂತ್ಕೊಂಡು ಇಲ್ಲ ಹಿಂಗ್ ಬನ್ನಿ, ಆಟೋದವನ ಹತ್ರ ತಗೊಂಡು ಫೋನಲ್ಲಿ ಅವನಿಗೆಲ್ಲ ಡೈರೆಕ್ಷನ್ ಕೊಟ್ಟು ಆಮೇಲೆ ಮನೆಗೆ ಈ ತರ ಬನ್ನಿ ಅಂದ್ರು. ಆಮೇಲೆ ಹೋದ ತಕ್ಷಣ ಒಂಥರ ಖುಷಿ ಆಯ್ತು ಅವ್ರು ನೋಡಿದ ತಕ್ಷಣ. ಕಾಫಿ ಕುಡಿತೀರಾ ಅಥವಾ ಹಾಲು ಕೊಡ್ಲಾ ನಿಮ್ಗೆ ಅಂತ ಕೇಳಿದ್ರು. ಇಲ್ಲಕ್ಕ ಏನು ಬೇಡ ಪರವಾಗಿಲ್ಲ ಅಂದ್ರು. ಆಮೇಲೆ ನಮ್ದು ನಮ್ದು ಬಗ್ಗೆ ಎಲ್ಲ ಕೇಳ್ಕೊಂಡ್ರು. ಆಮೇಲೆ ಒಂದ್ ಹಾಡು ಹೇಳ್ತೀರಾ ಅಕ್ಕ, ನಂಗೆ ನಿಜವಾಗ್ಲೂ ಹಾಡು ಹೇಳಕ್ ಬರೋದಿಲ್ಲ ಅಕ್ಕ ಅಂತಂದೆ. ಇಲ್ಲ ಒಂದ್ ಎರಡು ಹಾಡು ಒಂದ್ ಎರಡು ಸಾಲ್ ಹೇಳಿ ಅಂತಂದ್ರು. ಸರಿ ಅಂತಂದ್ಬಿಟ್ಟು ಒಂದ್ ಎರಡು ಸಾಲ್ ಹೇಳ್ದೆ ನಾನು. ಕಲ್ತ್ಕೊಂಡ್ರೆ ಚೆನ್ನಾಗ್ ಬರುತ್ತೆ, ಪ್ರಾಕ್ಟೀಸ್ ಮಾಡ್ಬೇಕು ಬರುತ್ತೆ, ಬನ್ನಿ ನೀವು ನೆಕ್ಸ್ಟ್ ವೀಕ್ ಇಂದ ಅಂತಂದ್ರು. ಆ ತರ ನಮ್ದು ಜರ್ನಿ ಶುರು ಆಯ್ತು. ಜರ್ನಿ ಶುರು ಆದ್ಮೇಲೆ ನಾವು ಸ್ವಲ್ಪ ಆಮೇಲೆ ಹಬ್ಬ ನವರಾತ್ರಿ ಹಬ್ಬ ಶುರು ಆಯ್ತು. ನವರಾತ್ರಿ ಹಬ್ಬ ಆದ್ಮೇಲೆ ಒಂದೆರಡು ಮನೆಗೆ ನಮ್ಮನ್ನು ಕರ್ಕೊಂಡೋದ್ರು ದೇವಸ್ಥಾನಕ್ಕೆ. ಅವಾಗ ಅಲ್ಲಿ ನೋಡಿದ ತಕ್ಷಣ ಎಷ್ಟು ಈ ತಂಡಕ್ಕೆ ಸೇರ್ಕೊಂಡ್ಮೇಲೆ ನನಗೆ ಒಂಥರ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಶುರು ಆಯ್ತು. ನನ್ನ ಹಸ್ಬೆಂಡ್ ಹೇಳೋರು, ನಿಂಗೆ ತುಂಬಾ ನೆಗೆಟಿವಿಟಿ ಇದೆ, ತುಂಬಾ ನೆಗೆಟಿವಿಟಿ ಇದೆ ಅಂತ ಅನ್ಕೊಂಡು. ಅಂದ್ರೆ ಇಲ್ಲಿ ಬಂದ ಮೇಲೆ ನಾನು ಒಂದ್ ಸ್ವಲ್ಪ ಪಾಸಿಟಿವ್ ಆಗಿ ಥಿಂಕ್, ಅಂದ್ರೆ ನಾನು ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೇಕು, ಇವೋ ಆಗುತ್ತೋ ಇಲ್ವೋ ನೋಡೋಣ, ಆಗುತ್ತೋ ಇಲ್ವೋ ಆಗುತ್ತಂದ್ರೆ ಒಂಥರ ಫಿಕಲ್ ಮೈಂಡ್, ಒಂಥರ ಆ ಥರ ಫಿಕಲ್ ಮೈಂಡ್ ಇತ್ತು ನಂದು. ಬಟ್ ಇವ್ರ ಜೊತೆ ಸೇರ್ಕೊಂಡು ನಾನು ಒಂದೊಂದ್ಸತಿ ದೇವ್ರ ಮೇಲೆಲ್ಲ ಹೋಗುವಾಗ ಇಲ್ಲ ಆಗುತ್ತೆ, ಯಾಕೆ ಆಗೋದಿಲ್ಲ, ಆ ಥರದೊಂದು ನನಗೆ ಪಾಸಿಟಿವ್ನೆಸ್ ಶುರು ಆಯ್ತು. ಬಟ್ ನಮ್ಮ ತಂಡದಲ್ಲಿ ಏನೇನ್ ಪಾರಾಯಣ ಮಾಡ್ತೀವಿ ಅಂದ್ರೆ ಲಕ್ಷ್ಮೀ ಪಾರಾಯಣ ಮಾಡ್ತೀವಿ, ವಿಷ್ಣು ಪಾರಾಯಣ ಮಾಡ್ತೀವಿ, ಶಿವನ್ ಪಾರಾಯಣ ಮಾಡ್ತೀವಿ. ಇದಲ್ದೆ ನಾವು ಬಾಬನ್ ಪಾರಾಯಣನೂ ಮಾಡ್ತೀವಿ. ಬಾಬನ್ ಪಾರಾಯಣ ನಮ್ಗೆ ಪ್ರತಿ ವರ್ಷನೂ ಫಿಕ್ಸ್ ಆಗೋಗ್ಬಿಟ್ಟಿರುತ್ತೆ.
ಹ್ಮ್
ಇವಾಗ ನೆಕ್ಸ್ಟ್ ಇಯರ್ಗೂ ಈ ವರ್ಷ ನಮ್ದು ಫಿಕ್ಸ್ ಆಗೋಗಿದೆ. ಅದಕ್ಕೆ ಹೇಗೆಂದ್ರೆ ನಮ್ದು ನಮ್ ಗ್ರೂಪಲ್ಲಿ ಒಬ್ರು ಬಾಬಾ ಮಂದಿರದ ಕಮಿಟಿ ಮೆಂಬರ್ ಇದ್ದಾರೆ.
ಹ್ಮ್ ಹ್ಮ್.
ಪ್ರತಿ ವರ್ಷ ನಮ್ ಇಷ್ಟೆಲ್ಲ ಅಲ್ದೆ ನಮ್ದಲ್ಲಿ ಬ ರಾಯರ್ ಮಠಕ್ಕೂ ಹೋಗ್ತೀವಿ ನಾವು ಅಷ್ಟ್.
ಓ
ಮತ್ತೆ ಆಮೇಲೆ ಮದ್ವೆ ಮನೆಗಳಲ್ಲಿ ಲಕ್ಷ್ಮೀ ಸೋಪಾನೆ ಹೇಳ್ತೀವಿ ನಾವು. ಅಷ್ಟೇ ಅಲ್ಲದೆ ವೈಕುಂಠ ಸಮಾರಾಧನೆಗೂ ಹೋಗ್ತೀವಿ ನಾವು. ಅಂತ ಕಾರ್ಯಕ್ರಮಕ್ಕೂ ಹೋಗಿ ನಾವು ಪಾರಾಯಣ ಮಾಡ್ತೀವಿ.
ಓ ಹೌದಾ? ಹಾ ಹಾ. ಹ್ಮ್ ಹ್ಮ್
ಇದೆಲ್ಲದಕ್ಕಿಂತ ಮುಖ್ಯವಾದ ಪಾರಾಯಣ ಅಂತಂದ್ರೆ ಮಣಿದ್ವೀಪದ ವರ್ಣನೆ. ಎಷ್ಟೋ ಜನಕ್ಕೆ ಈ ಮಣಿದ್ವೀಪದ ವರ್ಣನೆ ಗೊತ್ತಿರೋದಿಲ್ಲ. ನಮ್ಮ ತಂಡಿನ ತಂಡದಿಂದ ಅಂದ್ರೆ.
ನೀವಿಷ್ಟು ಪಾರಾಯಣ ಮಾಡ್ತೀರಾ ಅಂತ ಡೈರೆಕ್ಟಾಗಿ ಕೇಳ ಕೇಳಿ ನಾನು ಅನುಭವ ಪಡಿಬೇಕು ಅಂತ ತುಂಬಾ ಕುತೂಹಲವಾಗಿದೆ.
ತ್ವಂ ಜಂಬನೀ ಮೋಹಿನಿ ಚ ಮಾಯಾ ಹ್ರೀ ಶ್ರೀ ಸತೈವ ಚ ಸಂಧ್ಯಾ ಪ್ರಭಾವತಿ ಚೈವ ಸಾವಿತ್ರಿ ಜನನಿ ತಥಾ ತುಷ್ಟಿ ಪುಷ್ಟಿರ್ಧೃತಿರ್ದೀಪ್ತಿ ಚಂದ್ರಾದಿತ್ಯ ವಿಮರ್ದಿನಿ ಭೂತಿರ್ಭೂತಿಮತಾಂ ಸಂಖ್ಯೆ ವೀಕ್ಷಸೆ ಸಿದ್ಧಚಾರಿಣ್ಯೈ. ಓಂ ಕ್ರೀಂ ಕಾಳಿಕಾಯೈ ನಮಃ.
ಆ, ಅಮ್ಮ, ಆ, ನಿಮ್ಮ ಕಿರುಪರಿಚಯ ಮಾಡಿಸ್ತಾ ನಮ್ಮ ಚಾನಲ್ಗೆ, ಮೊದಲಿಗೆ ನಮ್ಮ ಚಾನಲ್ಗೆ ಆದರದ ಸ್ವಾಗತ ನಿಮಗೆ.
Thank you so much.
ಈಗ ಅಮ್ಮನವ್ರು, ಸಹನಾ ಅಮ್ಮನವ್ರು ಹೇಳಿದ್ರು ಆ, ಎಷ್ಟೆಲ್ಲ ಪಾರಾಯಣಗಳು ಮಾಡ್ತಾರೆ ಅಂತ. ಆ, ಮೊದಲಿಗೆ ಆ, ದೇವಿ ಪಾರಾಯಣದಿಂದ ನೀವು ಸ್ಟಾರ್ಟ್ ಮಾಡ್ತೀರಾ ಅಂತ ಹೇಳಿದ್ದಾರೆ. ಸೊ ಏನೆಲ್ಲ ಒಂದು ಪಾರಾಯಣ ಇರುತ್ತೆ, ಹೇಗ್ ಮಾಡ್ತೀರಾ ಈ ದೇವಿ ಪಾರಾಯಣ ಅಂತ ತಿಳಿಸ್ಕೊಡಿ.
ನಮಸ್ಕಾರ, ನನ್ನ ಹೆಸರು ಶೈಲಾ ರವೀಂದ್ರ ಅಂತ. ನಾನು ಉತ್ರಳ್ಳಿಯಿಂದ ಬರ್ತಾರದು. ನಾನು ಇಲ್ಲಿ ಎಂಟು ಎಂಟು ಒಂಬತ್ತು ವರ್ಷದಿಂದ ಈ ತಂಡದಲ್ಲಿದ್ದೀನಿ. ದೇವಿ ಪಾರಾಯಣ ಬುಕ್ ಆಗಿದ ತಕ್ಷಣ ನಮ್ಗೆ ಇಲ್ದೇ ಇರೋ ಅಂತ ಖುಷಿ ಫಸ್ಟ್ ಆಗತ್ತೆ. ಫಸ್ಟ್ ಮೊದಲುಗೊಂಡು ವೀಣಾ ಅವರು ಹಾಕ್ತಾರೆ, ಏನೇನು ಹೇಗೆ ಅಂತ ಅದ್ರ ಲಿಸ್ಟ್ ಹಾಕ್ತಾರೆ, ಏನ್ ಮಾಡ್ಬೇಕು ಹೇಗ್ ಮಾಡ್ಬೇಕು ಅಂತ. ನಾವು ರಿಹರ್ಸಲ್ ಮಾಡ್ತೀವಿ. ನಾವು ಮೊದಲುಗೊಂಡು ಓಂಕಾರದಿಂದ ಶುರು ಮಾಡ್ತೀವಿ, ಅದಾದ್ಮೇಲೆ ಗಣೇಶ ಸ್ತುತಿ ಹೇಳ್ತೀವಿ, ಅದಾದ್ರ ಮೇಲೆ ನವಗ್ರಹ ಸ್ತೋತ್ರ, ಅದಾದ್ರ ಮೇಲೆ ಲಲಿತಾ ಸಹಸ್ರನಾಮ ಹೇಳ್ತೀವಿ, ಅದಾದ್ರ ಮೇಲೆ ಅಷ್ಟಲಕ್ಷ್ಮಿ ಸ್ತೋತ್ರ, ಒಂದು ಹಾಡು ಒಂದು ಸ್ತೋತ್ರ.
ಹ್ಮ್
ಹಂಗೆ ನಾವು ಖಡ್ಗಮಾಲ ತುಂಬಾ ಕೇಳಿದೀರ, ಲಲಿತಾ ಸಹಸ್ರನಾಮದಷ್ಟೇ ಪವರ್ಫುಲ್ ಆದ ಖಡ್ಗಮಾಲ ಹೇಳ್ತೀವಿ.
ಹ್ಮ್ ಹ್ಮ್
ಅದನ್ನು ಅಷ್ಟೇ ನಮ್ ಗುರುಗಳು ನಮ್ಗೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಾವು ಅಷ್ಟೇ ಸ್ಪಷ್ಟವಾಗಿ ಚೆನ್ನಾಗಿ ಹೇಳ್ತೀವಿ, ಎಲ್ಲರಿಗೂ ಖುಷಿ ಆಗತ್ತೆ. ಕೇಳ ಕೇಳ್ದೇ ಇರೋರು ಹೇಳ್ತಾರೆ ಇದ್ಯಾವ್ದು ಹೊಸದು ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದರದ್ದು ಮೀನಿಂಗ್ ಸಮೇತ ನಮ್ಮ ರಾಗವಾಗೆ.
ಅದೇ ಅದ ರಾಗವಾಗಿ ಹೇಳ್ತೀರಾ?
ಆಮೇಲೆ ಕಾಳಿ ಸ್ತುತಿ ಹೇಳ್ತೀವಿ, ಒಂದು ಹಾಡು ಒಂದು ಇದು ಸ್ತೋ ಸ್ತುತಿ ಹೇಳ್ತೀವಿ.
ಸ್ತುತಿ ಹೇಳ್ತೀರ?
ಹಾಗೆ ಅದು ಆ ಕೊನೆಗೊಂಡು ಮಂಗಳ ಹೇಳ್ತೀವಿ. ಮಂಗಳಮ್ಮ ಹಾಡು ಹೇಳಿದ್ಮೇಲೆ ಆರತಿ ಮಾಡ್ತೀವಿ. ಆರತಿ ಹಾಡಲ್ಲೇ ನಾವು ಮೂರ್ ಮೂರ್ ತರ ಹೇಳ್ತೀವಿ.
ಹ್ಮ್ ಹ್ಮ್
ಏಕಾರತಿ, ಪಂಚಾರತಿ ಎಲ್ಲ ಮಾಡ್ಬೇಕಾದ್ರೆ ಮೂರ್ ತರ ಹಾಡು ಹೇಳ್ತೀವಿ.
ಹ್ಮ್
ಅದೇ ತರ ಒಂದ್ಸತಿ ಸಿದ್ದೇಶ್ವರಿ ದೇವಸ್ಥಾನದಲ್ಲಿ ಹಾಡು ಹೇಳ್ಬೇಕಾದ್ರೆ ಆರತಿ ಮಾಡ್ಬೇಕಾದ್ರೆ ಅವರು ಫುಲ್ ಹೂವ ಬೀಳದೇ ಇರೋ ತರ ಹಾಕಿದ್ರು.
ಹ್ಮ್ ಹ್ಮ್
ನಮ್ದು ಹಾಡಿಗೆ ನಿಜಾಗ್ಲೂ ಅದ್ ಎಲ್ಲಿಂದ ಫುಲ್ ಇಡೀ ಹೂವನೇ ಹಿಂಗ್ ಬಿದ್ಬಿಡ್ತು.
ಹ್ಮ್
ಅವರೇ ಅವರೇ ಹೇಳಿದ್ರು, ಕಾರ್ತಿಕ್ ಸರೇ ಅವರೇ ಹೇಳಿದ್ರು ಗುರುಗಳು, ಯಾರಿಗೂ ಪ್ರಸಾದ ಆಗಿರ್ಲಿಲ್ಲ, ನಿಮ್ಗೆ ಅಷ್ಟು ಚೆನ್ನಾಗಿ ಪ್ರಸಾದ ಆಯ್ತು ಅಂತ.
ಹ್ಮ್ ಹ್ಮ್
ಅದೇ ಒಂದ್ ತುಂಬಾ ಖುಷಿ ನಮ್ದು ತಂಡದ್ದು. ಈ ತರ ಇದೆ ಒಳ್ಳೆ ಇದ್ರಲ್ಲಿ ನಾವು ಮುಕ್ತಾಯ ಮಾಡ್ತೀವಿ ಇದನ್ನ ಹಾಡನ್ನ.
ಅಮ್ಮ, ಈ ತಂಡದ ಧ್ಯೇಯ ಮತ್ತು ತತ್ವ ಏನು ಅಂತ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ಧ್ಯೇಯ ತತ್ವ ಅನ್ನೋದು ತುಂಬ ದೊಡ್ಡ ದೊಡ್ಡ ಪದ. ಅದನ್ನು ಸಿಂಪಲ್ ವೇನಲ್ಲಿ ಹೇಳಬೇಕು ಅಂದರೆ, ನಾವು ಪಾರಾಯಣ ತಂಡ ಕಟ್ಟಿರೋದು ಯಾವ ಧ್ಯೇಯಕ್ಕೆ, ಯಾವ ಉದ್ದೇಶಕ್ಕಾಗಿ ಅನ್ನೋದು ಏನಂದರೆ, ಎಲ್ಲರಲ್ಲೂ ಆಂತರಿಕ ಭಕ್ತಿನ ನಾವು ಜಾಗೃತಿಗೊಳಿಸೋದು, ಅದೇ ಧ್ಯೇಯ ನಮ್ಮದು. ಪ್ರತಿ ಮನೆಯಲ್ಲೂ ನಾವೀಗ ನಾದ ಬ್ರಹ್ಮ ಅಂತೀವಿ, ಹಾಡಿನ ಮೂಲಕ ನಾವು ಅವರಲ್ಲಿರೋ ಒಂದು ಭಕ್ತಿಯನ್ನ ಹೊರತೆಗಿಬೇಕು. ಅವ್ರ ಮನೆಯಲ್ಲಿ ವೈಬ್ರೇಷನ್ ಕ್ರಿಯೇಟ್ ಮಾಡ್ಬೇಕು. ಮನೆ ಅಂತಲ್ಲ, ನಾವು ದೇವಸ್ಥಾನಕ್ಕೆ ಹೋಗ್ಲಿ, ಇಲ್ಲ ಇನ್ನೊಂದು ಸಂಸ್ಥೆಗಳಿಗೆ ಹೋಗ್ಲಿ, ಯಾವ್ದಾದ್ರು ಓಪನಿಂಗ್ ಸೆರೆಮನೀಸ್ ಇರ್ಬೋದು, ಎಲ್ಲಿ ಹೋದ್ರೂ ಎಲ್ಲ ಕಡೆ ಪಾಸಿಟಿವ್ ಆಗೇ ಇರ್ತಾರೆ ಅಂತ ಹೇಳಕ್ಕಾಗಲ್ಲ. ಸೊ ಎಲ್ಲ ಕಡೆ ಪಾಸಿಟಿವಿಟಿ ಇರತ್ತೆ ಅಂತ ಹೇಳಕ್ ಬರಲ್ಲ. ನೆಗೆಟಿವಿಟಿ ಅನ್ನೋದು ಇವಾಗ ನೀವು ಹೇಗೆ ಒಳ್ಳೇದಿರುತ್ತೋ ಕೆಟ್ಟದ್ದು ಹಾಗಿದ್ದೇ ಇರತ್ತೆ. ಹಾಗಾಗಿ ಅಲ್ಲಿ ನಾವೇನ್ ಮಾಡ್ಬೇಕು, ನಮ್ಮ ಈ ಒಂದು ಹಾಡಿನ ಗಾಯನದ ಮೂಲಕ, ಪಾರಾಯಣದ ಮೂಲಕ ಅಲ್ಲಿ ಒಂದು ಚೈತನ್ಯನ ಹೊರ ಹೊರಹೊಮ್ಸೋದು, ಅದು ನಮ್ಮ ಮೇನ್ ಧ್ಯೇಯ. ನಮ್ಮ ಸನಾತನ ಧರ್ಮನ ಎತ್ತಿ ಹಿಡಿಬೇಕು. ನಮಗೆ ಪ್ರತಿಯೊಬ್ಬರಲ್ಲೂ ಈಗ ಪಾಶ್ಚಾತ್ಯ ಕಲ್ಚರ್ ಅಂತೀವಲ್ಲ, ಏನು ವೆಸ್ಟರ್ನ್ ಕಲ್ಚರ್ಗೆ ಇನ್ಫ್ಲೂಯೆನ್ಸ್ ಆಗ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಜನ್ರೇಷನ್ ಕೂಡ ನಾವು ದೇವರ ಪೂಜೆ ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋದು ಸ್ಕೂಲಲ್ಲಂತೂ ಇಲ್ವೇ ಇಲ್ಲ, ಝೀರೋ. ಮುಂಚೆ ಆದರೂ ನಮಗೆ ಲಲಿತಾ ಸಹಸ್ರನಾಮ ಕ್ಲಾಸಸ್ ಇರ್ತಾ ಇತ್ತು, ಭಗವದ್ಗೀತೆ ಹೇಳ್ಕೊಡ್ತಾ ಇದ್ರು. ಈಗೆಲ್ಲ ಕಮ್ಮಿ ಆಗ್ತಾ ಇದೆ.
ಕಮ್ಮಿ ಆಗಿದೆ.
ಬರೀ English medium English medium western culture, sports ಇದೇ ಇದೆ.
ಚರು ಸ್ಪೋರ್ಟ್ಸು
ಸೊ ಅಟ್ಲೀಸ್ಟ್ ನಾವು ಮನೆಗಳಿಗೆ ಹೋದಾಗ ನೀವು ಕೆಲವ್ರ ಮನೆಯಲ್ಲಿ ನೋಡ್ತೀರಾ, ದೇವ್ರ ಮನೆ ಎಷ್ಟು ತುಂಬಾ ಕೆಟ್ಟದಾಗಿ ಇಟ್ಕೊಂಡಿರ್ತಾರೆ. ದೀಪದ ಎಣಕಿರ್ಬೋದು, ನಿರ್ಮಾಲ್ಯ ತೆಗಿದೆ ಇರ್ಬೋದು, ಆಮೇಲೆ ತುಂಬಾ ವಿಗ್ರಹಗಳೆಲ್ಲ ಕಪ್ಪು ಕಪ್ಪಗಾಗಿರೋದು, ಅದೆಲ್ಲ ತುಂಬಾ ಅವ್ರಿಗೆ ಗೊತ್ತಿಲ್ಲದೇನೆ ಅವ್ರ ಮನೆಯಲ್ಲಿ ನೆಗೆಟಿವಿಟಿ ಹರಡ್ತಾ ಬರುತ್ತೆ. ಸೊ ನಾವು ಹೋಗ್ತೀವಿ, ನಾವು ಬರ್ತೀವಿ, ಓ ಇವ್ರನ್ನ ಪಾರಾಯಣಕ್ಕೆ ಕರೀರಿ ನಿಮ್ಗೆ ಒಳ್ಳೇದಾಗತ್ತೆ ಅಂತ ಯಾರೋ ಒಬ್ರು ವರ್ಡ್ ವರ್ಡ್ ಆಫ್ ಮೌತ್ ಅಲ್ಲಿ ಹೇಳಿರ್ತಾರೆ.
ಹೋಗ್ ಮಾತಲ್ಲಿ ಹೇಳ್ತಾರೆ.
ನಾವು ಬರ್ತೀವಿ ಅಂದಿದ್ದ ದಿವಸ ಪೂರ್ತಿ ಸ್ವಚ್ಛ ಮಾಡಿರ್ತಾರೆ, ಒಳ್ಳೊಳ್ಳೆ ಹೂವುಗಳು ತಂದಿರ್ತಾರೆ, ಅಲಂಕಾರ ಮಾಡಿರ್ತಾರೆ. ಅವಾಗ ಅವ್ರಿಗೆ ತುಂಬಾ ಖುಷಿ ಅವತ್ತು, ಅಯ್ಯೋ ಇವತ್ತು ನೀವು ಬಂದ್ರಿ ಎಷ್ಟು ಚೆನ್ನಾಗಿ ಅನ್ನಿಸ್ತಿದೆ ಅಂತ. ಅವ್ರಿಗೇನ್ ಅನ್ಸುತ್ತೆ, ಅಯ್ಯೋ ನಾವು ದಿನ ಯಾಕೆ ಹಿಂಗ್ ಮಾಡಬಾರ್ದು, ಇವತ್ತೊಂದ್ ದಿವಸ ಯಾಕೆ ನಾವು ಹೀಗ್ ಮಾಡಿದ್ವಿ, ಅದು ಆ ಒಂದು ಭಾವನೆ ಅವರಲ್ಲಿ ನಾವು ತರಕ್ಕೆ ಪ್ರಯತ್ನ ಮಾಡ್ತಿರೋದು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಸೊ ಪ್ರತಿಯೊಬ್ಬರದ್ದು ಇದೇ ನಮ್ಮ ಧ್ಯೇಯ. ಅದ್ರ ತತ್ವ ಏನು, ಯಾಕೆ ಅಂದ್ರೆ ತತ್ವದಲ್ಲಿ ಮೂರು ಪದಗಳನ್ನ ನಾನು ವಿಂಗಡಿಸ್ತೀನಿ.
ಹ್ಮ್ ಹ್ಮ್
ಮೊದಲನೇದು ಭಕ್ತಿ ಬೇಕು. ಭಕ್ತಿ ತುಂಬಾ ಕಮ್ಮಿ ಆಗ್ತಾ ಇದೆ, ನಾಸ್ತಿಕರೇ ಜಾಸ್ತಿ, ಬೇಗ ಇನ್ಫ್ಲೂಯೆನ್ಸ್ ಆಗ್ತಾರೆ. ಸೊ ಭಕ್ತಿ, ಭಕ್ತಿ ಜೊತೆ ಶ್ರದ್ಧೆ ಬೇಕು. ನಮಗ್ ಭಕ್ತಿ ಇದೆ, ನಾನು ದಿನಾ ಪೂಜೆ ಮಾಡ್ಬಿಡ್ತೀನಿ ಅಂದ್ರೆ ಆಗಲ್ಲ. ಎಲ್ರು ಮನೇಲೂ ಮಾಡ್ತಾರೆ, ಅತ್ತೆ ಮಾವ ಬೈತಾರೆ, ನಾವು ತುಳಸಿಗೆ ನೀರ್ ಹಾಕ್ಬಿಟ್ವಿ, ಏನೋ ನಮಸ್ತೆಸ್ತು ಹೇಳ್ಬಿಟ್ವಿ ಬಂದ್ಬಿಟ್ವಿ ಅಲ್ಲ. ಭಕ್ತಿ ಅನ್ನೋದು ದೇವ್ರ ಜೊತೆ ಒನ್ ಟು ಒನ್ ಕನೆಕ್ಟ್ ಆಗ್ಬೇಕು, ಕೂತ್ಕೋಬೇಕು ದೇವ್ರ ಮನೆಯಲ್ಲಿ. ದೇವ್ರು ಏನು ಅಲ್ಲ, ದೇವ್ರಂದ್ರೆ ಕಲ್ಲಲ್ಲ, ವಿಗ್ರಹ ಅಲ್ಲ, ಮೂರ್ತಿ ಅಲ್ಲ. ದೇವ್ರು ನಮ್ಮಷ್ಟೇ, ನಮ್ಮ ಆತ್ಮದೊಳಗೆ ಇರೋ ಪರಮಾತ್ಮ. ಸೊ ನಾವು ಒನ್ ಟು ಒನ್ ಕನೆಕ್ಟ್ ಆಗ್ಬೇಕು. ನಾವು ಹೇಗೆ ಇವಾಗ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನಾನು ಮಾತಾಡ್ತಿದ್ದೀನಿ ಅಂದ್ರೆ ನಮ್ಮಿಬ್ರು ಕನೆಕ್ಟ್ ಕನೆಕ್ಷನ್ ಜಾಸ್ತಿ ಆಗತ್ತೆ. ಸೊ ಅದೇ ತರ ದೇವ್ರ ಮುಂದೆ ಕೂತ್ಕೊಂಡು ನಾವು ದೇವ್ರಿಗೆ ಹತ್ರ ಆಗಕ್ಕೆ ಬಯಸ್ಬೇಕು, ಅದು ಭಕ್ತಿ.
ಹ್ಮ್
ಆ ಭಕ್ತಿ ಜೊತೆ ಶ್ರದ್ಧೆ. ಭಕ್ತಿ ಅನ್ನೋದು ಪೂಜೆ ಮಾಡೋದು, ಆ ನಾವ್ ಹೇಗೆ ಕನೆಕ್ಟಿವಿಟಿ ಬೆಳೆಸ್ಕೋಬೇಕು ದೇವ್ರ ಜೊತೆ ಅನ್ನೋದೇ ಶ್ರದ್ಧೆ. ಸೊ ಆ ಶ್ರದ್ಧೆ ಜೊತೆ ಶುದ್ಧತೆನೂ ಬೇಕು. ಇದು ಮೂರು ಪದ.
ಹ್ಮ್ ಹ್ಮ್ ಭಕ್ತಿ, ಶ್ರದ್ಧೆ, ಶುದ್ಧತೆ.
ಸೊ ತತ್ವ ಅಂದ್ರೆ ಶುದ್ಧತೆ. ಶುದ್ಧತೆ ಯಾವಾಗಿರ್ಬೇಕು? ಬರೀ ಆಡಂಬರಕ್ಕೋಸ್ಕರ ಪೂಜೆ ಮಾಡಬಾರ್ದು. ಮನಸ್ಸಿನೊಳಗೆ ನಾನು ಯಾರಿಗೋಸ್ಕರ ತೋರಿಸ್ತಿದ್ದೀನಿ ನೋಡಿ, ಇವ್ರು ನಾನು ಇವ್ರು ಇಷ್ಟೊಂದು ಪೂಜೆ ಮಾಡ್ಬಿಡ್ತಾರೆ, ಸೊ ಇವ್ರು ನೋಡಕ್ಕೆ ಖುಷಿ ಅಂತ ಯಾರೋ ನಾಲ್ಕು ಜನ ಹೊಗಳ್ತಾರೆ ಅನ್ನೋದಕ್ಕೋಸ್ಕರ ಮಾಡಬಾರ್ದು. ಈಗ ನಾವು ಪಾರಾಯಣಕ್ಕೆ ಹೋಗ್ತಿದೀವಿ, ಹೆಂಗೋ ಯಾರೋ ಒಬ್ರು ಹಾಡ್ತಾರೆ, ನಾವು ಬರೀ ಲಿಪ್ಸಿಂಕ್ ಮಾಡೋಣ ಅನ್ನೋ ಬುದ್ಧಿ ಫಸ್ಟ್ ಬಿಡಬೇಕು.
ಹ್ಮ್ ಓಕೆ.
ನಾವ್ ಏನ್ ಕೊಡ್ತಾ ಇದೀವಿ ದೇವ್ರಿಗೆ, ಆ ಶುದ್ಧತೆ ಬೇಕು.
ಹ್ಮ್ ಹ್ಮ್
ನಮ್ಮನ್ ಕರ್ದಿದ್ದಾರೆ, ನಮ್ಗೆ ಹೇಳ್ಕೊಟ್ಟಿದ್ದಾರೆ, ನಾವ್ ಅದನ್ನ ಹೇಳ್ಬೇಕು. ಇದು ಕಾಳಿ ಸ್ತುತಿ. ಇದ್ರ ಬಗ್ಗೆ ಒಂದೆರಡು ಮಾತು ಹೇಳಕ್ ಇಷ್ಟಪಡ್ತೀವಿ. ಯಾಕಂದ್ರೆ ನಾವು ರೂಪಾ ಅಯ್ಯರು ನಿರ್ದೇಶಕಿ, ನಿರ್ಮಾಪಕಿ, ಆಮೇಲೆ ಆಕ್ಟ್ರೆಸ್ಸು, ವೆರಿ ವರ್ಸಟೈಲ್ ನಮ್ಮ ಸಿನಿಮಾ ಇಂಡಸ್ಟ್ರಿಲಿ ಇದ್ದಾರೆ. ಅವರು ನಮಗೆ ತುಂಬಾ ಆತ್ಮೀಯರು ಅಂತ ಹೇಳಕ್ ತುಂಬಾ ಖುಷಿ ಆಗತ್ತೆ. ಅವ್ರ ಮನೆಗೆ ನಾವು ಸತತವಾಗಿ ಎಂಟು ವರ್ಷದಿಂದ ದುರ್ಗಾಷ್ಟಮಿ ದಿವಸ ನಾವು ಪಾರಾಯಣ ಮಾಡ್ತೀವಿ. ನಾನು ಬೇರೆ ಎಲ್ಲರಿಗೂ ಬುಕ್ಕಿಂಗ್ ಕೇಳ್ತೀನಿ, ಅವ್ರ ಮನೇದು ನಾನು ಕೇಳೋದು ಬೇಡ. ಅವ್ರು ಹೇಳ್ಬಿಟ್ಟಿದ್ದಾರೆ ಪ್ರತಿ ಅಷ್ಟಮಿ ನೀವು ಬರ್ಬೇಕು ನಮ್ಮ ಮನೆಗೆ ಅಂತ. ಯಾಕಂದ್ರೆ ಅವ್ರು ಅಷ್ಟಮಿ ದಿವಸ ಅಷ್ಟು ಚೆನ್ನಾಗಿ ಹೋಮಗಳು ಮಾಡ್ತಾರೆ. ಅವರು ನಮಗೆ ರೂಪನ್ ವಾಯ್ಸ್ ಅಂದ್ರೆ ಅವ್ರಿಗೆ ಭಾರಿ ಇಷ್ಟ. ಸೊ ರೂಪಾ ಮ್ಯಾಮ್ ಹೇಳೋ ಹೈ ಪಿಚ್ಚು ನೀವೆಲ್ಲ ಪಾಪ ಪ್ರಯತ್ನ ಮಾಡ್ತೀರಾ ಅಂತ ನಿಮ್ಗೆ ಹೋದ ವಿಡಿಯೋದಲ್ಲೇ ಹೇಳಿದ್ರು. ಅವ್ರು ಎಷ್ಟು ಎನ್ಕರೇಜ್ ಮಾಡ್ತಾರೆ ಅಂದ್ರೆ ನಮ್ಗೆ ಹೊಸ ಹೊಸಾದ್ ಕಲ್ತು ಅವ್ರ ಮನೆಗೆ ಹೋಗಿ ಹಾಡ್ಬೇಕು ಅನ್ನೋ ಒಂದು ಆಸೆ. ಈ ಕಾಳಿ ಸ್ತುತಿನ ರೂಪಂಗ್ ಪರ್ಸನಲ್ ಆಗಿ ಅವ್ರು ಕಳ್ ಕಳಿಸಿ ಇದನ್ನ ನೀವು ಹೇಳ್ಕೊಡಿ ನಿಮ್ ತಂಡಕ್ಕೆ, ನೀವೆಲ್ಲ ಹೋದ್ರು ಇದನ್ನ ಹೇಳ್ಬೇಕು. ಯಾಕಂದ್ರೆ ಸಾಕ್ಷಾತ್ ಕೃಷ್ಣ ಅರ್ಜುನಂಗ್ ಹೇಳಿದ್ದಿದು, ಏನೇ ಯುದ್ಧ ನೀನ್ ಗೆಲ್ಬೇಕಾದ್ರೂ ಅಮ್ಮ ಅನ್ನೋ ಒಂದು ಶಕ್ತಿ ಎಷ್ಟು ಮುಖ್ಯ ಅಂದ್ರೆ ಜೀವನದಲ್ಲಿ. ಸೊ ಆ ತಾಯಿನೇ ನಾವೆಲ್ಲ ಮಕ್ಕಳು ಅವಳಿಗೆ. ನಾನೇ ಸ್ವತಃ ನಿನಗ್ ಸಾರಥಿಯಾಗಿ ನಿಂತಿದ್ರು ಕೃಷ್ಣ ಆಗಿ ನಾನೇ ಪರಮಾತ್ಮ ಆದ್ರೂ ನಾನು ಹೇಳ್ತಾ ಇದ್ದೀನಿ, ನೀನ್ ಫಸ್ಟು ದೇವಿಗೆ ನೀನು ಆಶೀರ್ವಾದ ತಗೋಬೇಕು, ಅವಳ ಆಶೀರ್ವಾದ ಇಂಪಾರ್ಟೆಂಟು. ನೀನ್ ಯಾವುದೇ ಕಷ್ಟದಲ್ಲಿದ್ರು ಅದ್ ನಮಗೇನ್ ಮೆಸೇಜ್ ಕೊಡ್ತಾ ಇದೆ ಅಂದ್ರೆ, ನಾವ್ ಏನೇ ಒಂದು ಕಷ್ಟದ ಕೆಲಸದಲ್ಲಿದ್ರು ತಾಯಿ ದೇವಿ ಅವಳು ತುಂಬಾ ಮುಖ್ಯ, ಅವಳ ಆಶೀರ್ವಾದ ನಮಗ್ ತುಂಬಾ ಮುಖ್ಯ. ಸೊ ನಾವ್ ಅವಳು ಇದ್ರಲ್ಲೇ ಲೈನಲ್ಲೇ ಇದೆ ನೋಡಿ, ಕಾಂತಾರ ಭಯ ದುರ್ಗೇಶು ಭಕ್ತ ನಮ್ ಚಾಲಯೇಶು ಸಹ ನಿತ್ಯಂ ವಸಸಿ ಪಾತಾಳೆ ಯುದ್ಧೇ ಜಯಸಿ ದಾನವನಂತ. ಸೊ ಹೇಗೆ ನಾವ್ ಯಾವುದೇ ಒಂದು ಜೀವನ ಅನ್ನೋದೇ ಒಂದು ಯುದ್ಧ, ಆ ಯುದ್ಧದಲ್ಲಿ ನಾವು ಗೆದ್ಕೊಂಡ್ ಬರ್ಬೇಕು ಅಂದ್ರೆ ಆ ತಾಯಿಯ ಸಂಪೂರ್ಣ ಅನುಗ್ರಹ ನಮ್ಗಿರ್ಬೇಕು. ಸೊ ಇದ್ರ ಒಳ ಅರ್ಥ ಅವ್ರು ನಮಗ್ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ, ಆ ರೂಪಾಜಿ ನೀವ್ ಇದನ್ನ ಹೇಳ್ಕೊಡ್ಬೇಕು ಅಂದ್ರು. ಸೊ ಅವ್ರಿಗೆ ಈ ಮೂಲಕ ನಾನು thanks ಹೇಳ್ತೀನಿ ನಮ್ಮ ಟೀಮ್ನ ಇಷ್ಟೊಂದು ಎನ್ಕರೇಜ್ ಮಾಡಿದ್ದಕ್ಕೆ. Thank you Roopa ma'am.
Thank you Roopa ma'am.
Thank you Roopa.
Thank you, thank you. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯೋ ಎಲ್ಲಿಹುದು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ. ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ. ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ. ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ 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 ರಾಮ, ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.
ಕೌಸಲ್ಯಯಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ, ರಘುರಾಮ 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 ರಾಮ, ನಿನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ರಾಮ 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 ರಾಮ. ಋತ ನೀನೆ ಋತು ನೀನೆ ಶ್ರುತಿ ನೀನೆ ರಾಮ, ಮತಿ ನೀನೆ ಗತಿ ನೀನೆ ದ್ಯುತಿ ನೀನೆ ರಾಮ, ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ, ಪೂರ್ಣ ನೀ ಪ್ರಕಟ ನೀ ಆನಂದ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ಗುರಿ ನೀನೆ ಗುರು ನೀನೆ ಅರಿವು ನೀ ರಾಮ, ರಘುರಾಮ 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 ರಾಮ, ನಗುರಾಮ ನಗರಾಮ ಜಗರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ರಾಮ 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 ರಾಮ.
ಅದೇ ಶುದ್ಧತೆ. ಸೊ ಭಕ್ತಿ ಬೇಕು, ಭಕ್ತಿ ಜೊತೆ ಶ್ರದ್ಧೆ ಬೇಕು, ಶ್ರದ್ಧೆ ಜೊತೆಗೆ ಶುದ್ಧತೆ ತುಂಬಾ ಮುಖ್ಯ.
ಶ್ರದ್ಧೆ ಬೇಕು. ಹೌದು,
ಸೊ ಧ್ಯೇಯ ಮತ್ತು ತತ್ವ ಇದೆ ಪಾರಾಯಣ. ಶ್ರೀಶಕ್ತಿ ಪಾರಾಯಣದ ಉದ್ದೇಶ ಧ್ಯೇಯ ಮತ್ತೆ ತತ್ವ.
ಹ್ಮ್ ತುಂಬಾ ಅದ್ಭುತವಾಗಿ ವಿವರಿಸಿದ್ದೀರಾ ನೀವು.
Thank you.
ಗ್ರೂಪಲ್ಲಿ ನೀವು ಹೇಳ್ದಾಗೆ ತುಂಬಾ ಜನ ಗ್ರೂಪಲ್ಲಿ ಇದೀವಲ್ವಾ ಅಂತ ಹೇಳಿ ಲಿಪ್ ಸಿಂಕಿಂಗ್ ಮಾಡದೆ ತುಂಬಾ ಜಾಸ್ತಿ.
ಹೌದು,
ನಾನು ಯಾಕೆ ಶ್ರಮ ಪಟ್ಟು ನಾನು ಯಾಕೆ ಹಾಡ್ಬೇಕು, ಏ ಹಾಡ್ತಾ ಇದಾರಲ್ಲ ಗುರುಗಳು ಹೇಳ್ತಾ ಇದಾರಲ್ವಾ ಅಂತ ಹೇಳಿ.
ಬೇಕು ಅಂತ. ಹೌದು ಹೌದು ಹೌದು.
ಸೊ ಪ್ರತಿಯೊಬ್ರು ಅದಕ್ಕೆ ಒಂದು ಪರ್ಫಾರ್ಮೆನ್ಸ್ ಕೊಡ್ಬೇಕು ಅನ್ನೋದು ಒಂದು ತುಂಬಾ ಅದ್ಭುತವಾಗಿ ಹೇಳಿದ್ದೀರಾ.
ಇಲ್ಲ, ಮುಂಚೆ ಮುಂಚೆ ನಮಗೂ ಆ ಹುಡುಗಾಟಿಕೆ ಇತ್ತು.
ಹ್ಮ್
ನಾವು ಏನ್ ಮಾಡ್ತಿದ್ವಿ, ನಂಗೆ ತುಂಬಾ ಉಚ್ಚಾರಣೆ ಕಮ್ಮಿ ಬರ್ತಾ ಇತ್ತು. ಎಷ್ಟೋ ಸತಿ ನಮ್ಮ ಅಕ್ಕನ ಹತ್ರ ಬೈಸ್ಕೊಂಡಿದ್ದೀನಿ. ಒಂದು ಸತಿ ಒಂದ್ ದೇವಸ್ಥಾನಕ್ಕೆ ಹೋದಾಗ ಒಬ್ರು ನನ್ನನ್ನೇ ಪಾಯಿಂಟ್ ಔಟ್ ಮಾಡ್ಬಿಟ್ಟು, ನೀವು ಇದನ್ನ ಎರಡು ನಾಲ್ಕು ಪದ ಹೇಳಿ ಅಂತ ಹೇಳಿದ್ರು. ನಾನು ಯಾವಾಗ್ಲೂ ನಮ್ಮ ಅಕ್ಕನ ಪಕ್ಕನೇ ಕುತ್ಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಸೊ ನನ್ನನ್ನೇ ನೋಡ್ಬಿಟ್ಟು ನೀವು ಈ ಸಾಲುಗಳನ್ನ ಹೇಳಿ ಅಂದ್ರು.
ಓಕೆ.
ಅವಾಗ ಏನಂದ್ರೆ ಅವಾಗ ಅವಾಗ ಶುರು ಮಾಡಿದಿದ್ ಪಾರಾಯಣ, ನಂಗೆ ಬರ್ತಿರ್ಲಿಲ್ಲ. ಅವಳಿಂದಾನೇ ನಾನು ಇವತ್ತು ಸ್ಪಷ್ಟವಾಗಿ ನಾನು ಏನ್ ಹೇಳ್ತಿದೀವಿ ಎಲ್ಲ ನಮ್ ಗುರುಗಳಿಗೆ ಕ್ರೆಡಿಟ್ ಸೇರ್ಬೇಕು.
ಅವಾಗ ತುಂಬಾ ಒಂಥರ ನಂಗೆ ಮುಜುಗರ ಆಗೋಯ್ತು, ಅಯ್ಯೋ ನನ್ನ ಗುರ್ತಿಸ್ಬಿಟ್ರಲ್ಲ ನಾನು ಹೇಳಿಲ್ಲ ಅಂತ. ಇಲ್ಲ ಅಂದ್ರೆ ಸುಮ್ಮನೆ ಲಿಪ್ಸಿಂಕ್ ಮಾಡ್ಬಿಡ್ತಿದ್ದೆ, ಇಲ್ಲ ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡ್ಬಿಡ್ತಿದ್ದೆ. ಅದೆಷ್ಟು ಸ್ಟ್ರಾಂಗ್ ಆಗಿ ತಗೊಂಡು ಆಮೇಲೆ ಕಲ್ತಿದೀವಿ ಅಂದ್ರೆ, ಇವಾಗ ನಾನು ಬರೋರ್ಗೂ ಅದೇ ಹೇಳೋದು, ನಾವು ಮಾಡ್ಬಿಟ್ಟಿದೀವಿ ಹುಡುಗಾಟಿಕೆ.
ಹ್ಮ್ ಹ್ಮ್
ಅವಾಗ ನಾವೆಲ್ಲ ಅರವತ್ತು ವರ್ಷ ಆದ್ಮೇಲೆ ಪಾರಾಯಣ ಶುರು ಮಾಡಿದವರಲ್ಲ, ಎಲ್ಲ ಫಾರ್ಟಿ ಪ್ಲಸ್ಗೆ ಇಳಿದ್ಬಿಟ್ವಿ.
ಹ್ಮ್
ಸಾಕು, ನಾವ್ ಇಷ್ಟು ವರ್ಷ ಏನ್ ಎಂಜಾಯ್ ಮಾಡಿದ್ವಿ ಅದು ಸಾಕು ಅಂತ. ಸೊ ಹಾಗಾಗಿ ಅವಾಗಿಂದ ತಗೊಂಡಿದ್ದು ಇವಾಗ ನಾವು ಪಕ್ವ ಆಗಿದೀವಿ ಅಂತ ಕಂಪ್ಲೀಟ್ ಅಂತ ಹೇಳಲ್ಲ, ಬಟ್ ಕಲಿಯೋದನ್ನ ಶ್ರದ್ಧೆಯಿಂದ ಕಲಿತೀವಿ.
ಅಮ್ಮ, ಈಗ ಹತ್ತು ವರ್ಷಗಳಿಂದ ಒಂದು ತಂಡನ ಸೇರಿಸಿ ಅದನ್ನ ಇಲ್ಲಿವರೆಗೂ ಕಾಪಾಡ್ಕೊಂಡು ಅದನ್ನ ಮುಂದುವರ್ಸ್ಕೊಂಡು ಹೋಗೋದೇನು ಒಂದು ಚಿಕ್ಕ ವಿಷಯ ಅಲ್ಲ. ಯಾಕಂದ್ರೆ ಒಬ್ಬೊಬ್ಬರ ಮನಸ್ಥಿತಿ ಒಂದೊಂದ್ ತರ ಇರುತ್ತೆ.
ನಿಜ.
ಸೊ ಇದ್ರಲ್ಲಿ ನೀವು ಯಾವ ಸವಾಲುಗಳನ್ನ ಎದುರ್ಸಕ್ ಎದುರಿಸ್ತೀರಾ? ಅಂದ್ರೆ ನಿಮ್ಗೆ ಏನ್ ಚಾಲೆಂಜಸ್ ಇರುತ್ತೆ ಒಂದು ಮೇಂಟೈನ್ ಮಾಡ್ಬೇಕು ಒಂದು ತಂಡನ ಅಂತ ಹೇಳಿದಾಗ?
ಟೆನ್ ಇಯರ್ಸಿಂದ ಟಿಲ್ ಟುಡೇ ನನ್ಗೆ ಆ ಸವಾಲುಗಳು ದಿನ ಬರ್ತಾ ಇರುತ್ತೆ.
ಹ್ಮ್
ಆ್ಯಕ್ಚುಲಿ ನಾನೊಂಥರ ವಿಲನ್ ಥರ ಗ್ರೂಪಲ್ಲಿ. ಯಾಕೆ ಅದು ಇರ್ಬೇಕು, ಒಬ್ರು ಹೀರೋ ಇದ್ಮೇಲೆ ಒಬ್ಬ ವಿಲನ್ ಇದ್ರೇನೆ ಪಿಕ್ಚರ್ ಚೆನ್ನಾಗಿ ಓಡೋದು ಅನ್ನೋ ಥರ.
ಹ್ಮ್ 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 ಹ್ಮ್
ನೆಗೆಟ್ ನೆಗೆಟಿವ್ ಅನ್ನೋದಕ್ಕಿಂತ ನಾನು ಸ್ವಲ್ಪ ಸ್ಟ್ರಿಕ್ಟ್ ಅಂತಾನೆ ಹೇಳ್ಬೋದು.
ಹ್ಮ್ ಹ್ಮ್
ನಂಗೆ ಡಿಸಿಪ್ಲಿನ್ ಅಂದರೆ ತುಂಬ ಇಷ್ಟ. ನಾನು basically teacher.
ಓ okay
So teacher ಆಗಿ ವೈಸ್ ಪ್ರಿನ್ಸಿಪಲ್ಲು ಕೋಆರ್ಡಿನೇಟರ್ ಆಗಿ ನಾನು ಕಾರ್ಯನಿರ್ವಹಿಸ್ತಿರುವಾಗಿಂದನೂ ನಂಗೆ ಲೀಡರ್ಶಿಪ್ ಕ್ವಾಲಿಟೀಸು ತಾನಾಗೆ ಬಂದ್ಬಿಟ್ಟಿದೆ.
ಓ ಓಕೆ ಹ್ಮ್
ಅದು ಅದು ಎಲ್ಲೋದ್ರೂ ನಾನು ಪರ್ಫೆಕ್ಷನ್ನ ಹುಡುಕ್ತಾ ಹೋಗ್ತೇನೆ. ನನಗೆ ಟೈಮ್ ಇರ್ಬೋದು, ಪಂಕ್ಚುಯಾಲಿಟಿ, ರೆಗ್ಯುಲಾರಿಟಿ ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ಅದೇನಾಗತ್ತೆ ಗ್ರೂಪಲ್ಲಿ, ಇವಾಗ ನಾವಿರೋದು ಇವಾಗ ಇಪ್ಪತ್ತೈದು ಜನ ಇದ್ದೀವಿ. ನೀವು ನಂಬಲ್ಲ, ಹತ್ತು ವರ್ಷಕ್ಕೆ ಸುಮಾರು ಒಂದು ಎಂಬತ್ತು ಜನ ಇರ್ಬೋದಿತ್ತೇನೋ ಎಲ್ಲರೂ ಇದ್ದಿದ್ರೆ ಡೇ ಒನ್ನಿಂದ.
ಹ್ಮ್ ಹ್ಮ್
ಹಾಗೇ ಒಮಿಟ್ ಆಗ್ತಾ ಹೋಗ್ತಾರೆ ಕೆಲವ್ರು. ಇವಾಗ ನೋಡಿ, ನನ್ನ ಬೆಸ್ಟ್ ಫ್ರೆಂಡ್ಸ್ ಇಲ್ಲಿರೋರೆಲ್ಲ ನನ್ನ ಫ್ರೆಂಡ್ಸೇ. ನನ್ನ ಬುದ್ಧಿ ಅವ್ರಿಗೆ ಚೆನ್ನಾಗಿ ಗೊತ್ತು, ಏನು ಹೇಳಿದ್ರು ಯಾಕೆ ಹೇಳ್ತಾಳೆ, ಅದು ಎಲ್ಲಿ ಇಂಪ್ಯಾಕ್ಟ್ ಆಗತ್ತೆ ಅನ್ನೋದು ಗೊತ್ತಿರೋರು ಹತ್ತು ವರ್ಷದಿಂದ ನನ್ನ ಜೊತೆ ಇದ್ದಾರೆ.
ಹ್ಮ್ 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 ಹ್ಮ್
ಈ ಮಧ್ಯ ಬಂದು ಇದು ಸರಸ್ವತಿ ಯಾವಾಗಲೂ ಒಂದು ಮಾತು ಹೇಳ್ತಾರೆ ಚೆನ್ನಾಗಿ, ಅಕ್ಕಿನ ಜರಡಿ ಹಿಡಿಬೇಕಾದ್ರೆ ಕಸ ಕಡ್ಡಿ ಎಲ್ಲ ಬಿದ್ದೋಗ್ಬಿಡುತ್ತೆ, ಒಳ್ಳೆ ಶುದ್ಧವಾಗಿರೋದು ಮಾತ್ರ ಉಳಿಯುತ್ತೆ ಅಂತ. ಆ ಥರ ದೇವರೇ ಅವಾಗವಾಗ ಒಬ್ಬೊಬ್ಬರನ್ನ ಕಳಿಸ್ತಾ ಇರ್ತಾನೆ. ಸೊ ನಾವಲ್ಲ ಅದು.
ಹ್ಮ್ ಹ್ಮ್
ಕೆಲವ್ರಿಗೆ ನಾನು ಏನಾದರೂ ಹೇಳಕ್ ಹೋದ್ರೆ, ನಾವೇನು ಇವ್ರು ಟೀಚರ್ ಆದ್ರೆ ಇಲ್ಲೂ ಟೀಚರ್ ಆಗ್ಬೇಕಾ, ನಾವು ಕೈ ಕಟ್ಕೊಂಡು ಇವ್ರು ಹೇಳಿದನ್ನೆಲ್ಲ ಕೇಳಬೇಕಾ, ಈ ಥರ ಎಲ್ಲ ತುಂಬ ತಗೊಂಡ್ಬಿಟ್ಟಿದ್ದಾರೆ, ಪರ್ಸ್ನಲ್ ಆಗಿ ತಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್ ಓಕೆ
ನಂಗೆ ಗೊತ್ತು ಯಾರು ಯಾವ ತಪ್ಪು ಮಾಡಿರ್ತಾರೆ, ಯಾಕೆ ಮಾಡಿರ್ತಾರೆ ಅಂತ. ಆದರೆ ನಾನು ಯಾವತ್ತೂ ಪಾಯಿಂಟ್ ಔಟ್ ಮಾಡಿ ಹೇಳಕ್ ಹೋಗಲ್ಲ, ಇನ್ ಜನರಲ್ ಆಗೇ ಹೇಳೋದು.
ಹ್ಮ್ ಹ್ಮ್ ಹ್ಮ್
ಆ ಜನರಲ್ ಆಗಿ ಹೇಳ್ದಾಗ ಯಾರು ತಪ್ಪು ಮಾಡಿದೀವಿ ಅವ್ರು ಅರ್ಥಕೊಂಡ್ಬಿಡ್ಬೇಕು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ತೀರಾ ಸ್ಕೂಲ್ ಮಕ್ಕಳು ಎಲ್ಲ ಬೈದ್ ಹೇಳಕ್ಕೆ.
ಹ್ಮ್
ಸೊ ತಿಳ್ಕೊಬೇಕು. ಅದು ತಿಳ್ಕೊಂಡವರು ದೇವ್ರಿಗೆ ಒಲವಿರೋರು, ನಾವ್ ಏನೋ ಒಂದು ಗುರಿ ಇಟ್ಕೊಂಡಿದೀವಿ, ಧ್ಯೇಯ ಇಟ್ಕೊಂಡಿದೀವಿ, ನಾವ್ ಇವ್ರ ಜೊತೆ ಸಾಗೋಣ ಅನ್ನೋ ಒಂದು ಭಾವನೆ ಇರೋರು ಮಾತ್ರ ನಮ್ಮ ಜೊತೆ ಇರಕ್ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಏನಾಗ್ಬಿಡುತ್ತೆ, ಕಿಟ್ಟಿ ಪಾರ್ಟಿ ಆಗ್ಬಿಡುತ್ತೆ ಇದು.
ನಿಜವಾಗ್ಲು.
ನಾವು ಏನಕ್ಕೆ ಬಂದಿದ ತಕ್ಷಣ ಒಂದು ಸಣ್ಣ ಮಾರಲ್ ಸ್ಟೋರೀಸ್, ಒಂದು ವ್ಯಾಲ್ಯೂ ಇರ್ಬೇಕು ಅದರಲ್ಲಿ. ಭಾಗವತಮಲ್ಲಿ ಬರುವಂತ ಮಧ್ಯ ಮಧ್ಯ ಬರುವಂತ ಉಪಕಥೆಗಳಾಗಿರ್ಬೋದು ಅಥವಾ ನೀತಿ ಕಥೆಗಳಾಗಿರ್ಬೋದು, ಬಂದ ತಕ್ಷಣ ಅದೊಂದು ಇನ್ಸ್ಪೈರ್ ಮಾಡಕ್ಕೆ ಒಂದು ಮೋಟಿವೇಶನಲ್ ಸ್ಟೋರಿ ಹೇಳ್ತೀನಿ.
ಹ್ಮ್ ಹ್ಮ್
ಹೇಳ್ಬಿಟ್ಟು ಅದನ್ನ ದೇವ್ರಿಗೆ ಹೇಗೆ ರಿಲೇಟ್ ಮಾಡ್ಕೋಬೇಕು ನಾವು.
ಓಕೆ.
ಅವಾಗ ಏನಾಗುತ್ತೆ, ಸ್ವಲ್ಪ ಹುಮ್ಮಸ್ ಬರುತ್ತೆ. ಅಯ್ಯೋ ನಮ್ ಎಲ್ ಯಾರಿಗಿರಲ್ಲ, ದಿನ ಬೆಳಗಾದ್ರೆ ಸಂಸಾರದಲ್ಲಿ ತಾಪತ್ರ ಇದ್ದೇ ಇರತ್ತೆ.
ತಾಪತ್ರೆ, ಹೌದು.
ಸೊ ಅದನ್ನ ಕ್ಯಾರಿ ಮಾಡ್ಕೊಂಡು ಬಂದ್ಬಿಟ್ಟು ಆ ಮೂಡನ್ನ, ಆ ಫ್ಲಕ್ಚುಯೇಷನ್ನ ಇಲ್ಲಿ ತೋರಿಸ್ಬಾರ್ದು.
ಹ್ಮ್
ನಮ್ದು ಏನಿದೆ ಎಲ್ಲ ಬಿಟ್ಬಿಡ್ಬೇಕು. ನಮ್ ನಾವು ಬಂದಿದ್ದೀವಿ ಇಲ್ಲಿಗೆ, ಒಂದು ಡೆಡಿಕೇಶನ್ ಇಂದ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ಬೇಡವೇ ಬೇಡ. ನಾವು ಬಂದಿದ್ದೀವಿ ಡೆಡಿಕೇಟೆಡ್ ಆಗಿ ನಿಮ್ದು ನಿಮ್ದು ಏನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದನ್ನ ಕೊಡಿ, ಇಲ್ಲ ಅಂದ್ರೆ ಬೇಡ.
ಹ್ಮ್
ಈ ತರ ನನ್ಗೆ ದಿನ ಬೆಳಗಾದ್ರೆ ಇರುತ್ತೆ.
ಹ್ಮ್.